ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಮ್ಮ ನಿಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು ನೆಗೆಟಿವ್ ಯೋಚನೆ ನಿಮ್ಮ ನೆಮ್ಮದಿ ಹಾಳು ಮಾಡ್ತಿದೆಯಾ? ಈ ಮಂತ್ರ ಹೇಳಿದರೆ ನಿಮ್ಮ ಬದುಕೇ ಬದಲಾಗುತ್ತೆ. ನಾವು ಯಾವಾಗಲೂ ಪಾಸಿಟಿವ್ ಆಗಿ ಆಲೋಚಿಸಬೇಕಂತ ಹೇಳುತ್ತಾರೆ, ಆದರೆ ಎಲ್ಲ ಬಾರಿಯೂ ಪಾಸಿಟಿವ್ ಆಗಿ ಆಲೋಚನೆ ಮಾಡೋಕೆ ಸಾಧ್ಯವೇ ಇಲ್ಲ. ನಮ್ಮ ಮೈಂಡ್ ಯಾವಾಗಲೂ ಪಾಸಿಟಿವ್ ಆಗಿ ಆಲೋಚನೆ ಮಾಡೋಕೆ ಆಗೋದಿಲ್ಲ, ಏಕೆಂದರೆ ನಮ್ಮ ಮೈಂಡ್ ಮಷಿನ್ ಅಲ್ವಲ್ಲ. ಮೈಂಡ್ ಕಂಟ್ರೋಲ್ ಮಾಡೋಕೆ ಆಗಲ್ಲ. ಮೈಂಡ್ ನಮ್ಮ ಕಂಟ್ರೋಲ್ ನಲ್ಲಿ ಇರುವುದಿಲ್ಲ. ನಾವು ಅಷ್ಟಾಗಿ ಕಂಟ್ರೋಲ್ ಕೂಡ ಮಾಡೋಕೆ ಆಗೋದಿಲ್ಲ. ನಮ್ಮ ಮೈಂಡ್ ಏನ್ ಹೇಳುತ್ತಿದೆಯೋ ಅದನ್ನೇ ನಾವು ಮಾಡುತ್ತೇವೆ. ನಮ್ಮ ಮೈಂಡ್ ಹೇಗಿದೆ, ಎಷ್ಟು ಸಾಮರ್ಥ್ಯ ಇದೆ, ಯಾಕೆ ಆಗಾಗ ಯೋಚನೆ ಯಾಕೆ ಆಗಾಗ ಏನೇನೋ ಯೋಚನೆ ಮಾಡ್ತೀವಿ ಅನ್ನೋದು ಗೊತ್ತಾಗೋದಿಲ್ಲ. ಇದ್ದಕ್ಕಿದ್ದಂತೆ ಕೋಪ ಮಾಡಿಕೊಳ್ಳೋದು ಯಾಕೆ? ನೀವು ಎಷ್ಟು ಪಾಸಿಟಿವ್ ಆಗಿ ಯೋಚಿಸಬೇಕು ಎಂದು ನಿಮ್ಮ ಮೈಂಡ್ ಮೇಲೆ ಒತ್ತಡ ಹಾಕುತ್ತೀರೋ ಅಷ್ಟೇ ನಿಮ್ಮ ಮೈಂಡ್ ನೆಗೆಟಿವ್ ಆಗಿ ಆಲೋಚನೆ ಮಾಡುತ್ತದೆ. ಇದರಿಂದಲೇ ಕೆಲವರು ಇದ್ದಕ್ಕಿದ್ದಂತೆ ಕೋಪವನ್ನು ಒಮ್ಮೆ ಬ್ಲಾಸ್ಟ್ ಮಾಡುತ್ತಾರೆ, ಕಂಟ್ರೋಲ್ ತಪ್ಪುತ್ತಾರೆ. ಏನು ಮಾಡಬೇಕು? ನಿಜಕ್ಕೂ ಮೈಂಡ್ ಕಂಟ್ರೋಲ್ ಮಾಡಬೇಡಿ, ಇದಕ್ಕೆ ಅಷ್ಟು ಮಹತ್ವ ಕೊಡಬೇಡಿ. ನಿಮ್ಮ ಯೋಚನೆಗಳು ನೆಗೆಟಿವ್ನತ್ತ ಹೋಗ್ತಿದೆ ಎಂದು ಗೊತ್ತಾದಾಗ ಅದೇ ಯೋಚನೆಯನ್ನು ಇರಬೇಡಿ. ಆ ಯೋಚನೆಗಳನ್ನು ಒಂದೇ ಕಡೆ ಪಾರ್ಕ್ ಮಾಡಿ ಮೂವ್ ಆನ್ ಆಗಿ. ಇದಕ್ಕೆಲ್ಲ ಅಷ್ಟು ಮಹತ್ವ ಕೊಡಬೇಡಿ. ಒಂದು ತಿಂಗಳೊಳಗಡೆ ಒಂದು ತಿಂಗಳೊಳಗಡೆ ನಿಮ್ಮ ನೆಗೆಟಿವ್ ಆಲೋಚನೆಗಳು ಕಡಿಮೆ ಆಗ್ತಾ ಬರುತ್ತವೆ. ನೀವು ವರ್ತಮಾನ ಕಾಲದಲ್ಲಿ ಇರುತ್ತೀರಿ. ಬೇರೆ ಬೇರೆ ವಿಷಯಗಳ ಬಗ್ಗೆ ಆಲೋಚನೆ ಮಾಡಿದರೂ ಕೂಡ ಅಲ್ಲಿ ಆತಂಕ ಇರೋದಿಲ್ಲ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಈಗ ನಾನು ನಿಮ್ಮ ಬಳಿ ಬಂದು ಮಾತನಾಡಿದಾಗ ನೀವು ನನಗೆ ಪ್ರತಿಕ್ರಿಯೆ ಕೊಡೋದಿಲ್ಲ, ಇಗ್ನೋರ್ ಮಾಡ್ತೀರಾ. ಇದೇ ಪದೇ ಪದೇ ಆದಾಗ ನಾನು ಮತ್ತೆ ನಿಮ್ಮ ಬಳಿ ಬಂದು ಮಾತಾಡೋಕೆ ಇಷ್ಟಪಡೋದಿಲ್ಲ ಅಲ್ವಾ? ಅದೇ ಲಾ ಅದೇ ಲಾಜಿಕ್ ಇನ್ನೂ ಅಪ್ಲೈ ಮಾಡಬೇಕು. ನಿಮ್ಮ ಮೈಂಡ್ಗೆ ಅಷ್ಟು ಗಮನ ಕೊಡಬೇಡಿ, ಅದನ್ನು ಅದರ ಪಾಡಿಗೆ ಬಿಡಿ. ಹನುಮಾನ್ ಚಾಲೀಸ್ನಲ್ಲಿ ಏನಿದೆ? ನಿಜ ಮನು ಮುಖರ್ ಸುಧರ್ ಬರನ್ ರಘುಬರ ಬಿಮಲ ಜಸು ಜೋದಾಯಕ ಫಲಜಾರಿ ಎಂದು ತುಳಸಿದಾರರು ಹೇಳಿದ್ದಾರೆ. ಈ ಸೂತ್ರವನ್ನು ಹೇಳುತ್ತಾ ಬನ್ನಿ, ಆಗ ನಿಮ್ಮ ಮೈಂಡ್ ಕ್ಲೀನ್ ಆಗುವುದು, ನಿಮ್ಮ ಯೋಚನಾ ಲಹರಿಯಲ್ಲಿ ಒಂದು ಸುಧಾರಣೆ ಆಗುವುದು. ಈ ರೀತಿ ಸೂತ್ರಗಳು ನಿಮ್ಮನ್ನು ಮ್ಯಾನಿಫೆಸ್ಟ್ ಮಾಡುವುದು ನಿಮ್ಮನ್ನು ಮ್ಯಾನಿಫೆಸ್ಟ್ ಮಾಡುವುದು. ಹೀಗೆ ಸೂತ್ರ ಹೇಳುತ್ತಾ ಬಂದ್ರೆ ನಿಮ್ಮಲ್ಲಿ ಒಂದಷ್ಟು ಬದಲಾವಣೆ ನೋಡ್ತೀರಿ. ಇದು ಇಂದಿನ ವಿಡಿಯೋ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಿನ ಕಮೆಂಟ್ಗಳಲ್ಲಿ ತಿಳಿಸಿ. ಹೋಗುವ ಮುನ್ನ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.